ಬಡ ಬಡ ಬೀಗ್ರು ಬರ್ತಾರ ಈಗ. ಬಡ ಬಡ ರೆಡಿ ಮಾಡಿ ಇಟ್ಬಿಡ್ತೇನಿ. ರೆಡಿ ಮಾಡಿ ಇಟ್ನಿ ಅಂದ್ರೆ ಎಲ್ಲ ಬರಬ್ಬರ ಆಗ್ಬಿಡ್ತೈತಿ. ಯವ್ವ.
ರೀ, ನಾ ಹೆಂಗ್ ಕಾಣತೇನ್ರಿ?
ಯಾವಾಗ ಕಾಣತಿ ತಗೋ, ಚಲೋ ಕಾಣತಿ.
ಸ್ವಲ್ಪ ಮುದ್ದಿ ಮುದ್ದಿ ಅನ್ಸತಿಲ್ಲ ಬ್ಯಾರೆ ಸ್ವಲ್ಪ.
ಮುದ್ದಿ ಮುದ್ದಿ.
ಹಾ ರೀ, ನೋಡ್ರಿ.
ಹೋಗ ಹೋಗ, ಒಂದ್ ತಾಸ್ ಮಾಡ್ತಿ ಅದ ಸೀರೆ ಉಟ್ಕೊಳಕ, ಮತ್ತೊಂದ್ ಸೀರೆ ಉಟ್ಕೊಳಕ ಒಂದ್ ತಾಸ್ ಮಾಡ್ತಿ. ಮೇಕಪ್ ಅದು ಮಾಡ್ಕೊಳಕ್ ಹೋಗ, ಶಾಣೆ ಆಗ್ತಿದಿ.
ಇಲ್ಲ ರೀ, ಒಂದ್ 2 ನಿಮಿಷ ಹಾಕೊಂಡ್ಬಿಡ್ತೇನೆ ತಗೋರಿ.
ಒಂದ್ ಹಗ್ಗ ಗಿಗ್ಗ ಇದ್ರ ಕೊಡಲ್ಲಿ ಉರ್ಲಾಕೊಂಡು ಸತ್ ಬಿಡ್ತೇನಿ.
ಹಗ್ಗ ರೀ, ತಡಿ ತಡಿ ತಡಿ.
ಏ ಬಾರ ಇಲ್ಲಿ.
ರೀ, ತಗೋರಿ.
ಏ ಏನ್ ಹುಚ್ಚದೀರ ನೀನ್? ಗಂಡಗ್ ಸಾಯ್ಸಕನ ನಿಂತಿಯಲ್ಲ, ನಾ ಉಳಿಬೇಕು ಇನ್ನು. ಇಡಲೆ.
ಹೋಯ್ತೀರಿ, ಆಯ್ತು ತಗೋರಿ, ಇಟ್ಟು ಬಿಡ್ತಾರೆ.
ಏನ ಹೋಗ ನೋಡಲೆ. ತ್ರಿಪುರ ಸುಂದರಿ.
ಕರ್ಕೊಂಬರ್ಬೇಕೇನ್ರಿ?
ಕರ್ಕೊಂಬ.
ಏನಪ್ಪ ಇದು ಮನಿ ಎಷ್ಟು ದೊಡ್ಡದೈತಿ ನೋಡ್ಲಿ, ಎಷ್ಟು ದೊಡ್ಡ ಮನಿ ಐತಿ.
ಯಪ್ಪ, ದೊಡ್ಡ ಬಂದಿತ್ತಲ್ಲ.
ಹುಡುಗಿಯರ್ ಹೆಂಗಿರ್ಬೋದು ನೋಡೋಣ ಬಾ.
ಏ ಬೀಗ್ರೆ.
ಇವ್ರಿ ಬೀಗ್ರ ಬಂದ್ರನ. ಹಾ ಬರ್ರಿ ಬರ್ರಿ ಬೀಗ್ರ ಬರ್ರಿ, ಆರಾಮದಿರಿಲ್ರಿ?
ಆರಾಮದೇನ್ರಿ?
ಹಾ ಬರ್ರಿ ಬರ್ರಿ.
ಹೆಂಗಿದ್ದೀರಿ?
ಹಾ, ಬರ್ರಿ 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 ಬರ್ರಿ, ಆರಾಮದೇವ್ ಬರ್ರಿ.
ಹೆಂಗಿದ್ದೀರಿ? ನಡ್ರಿ ನಡ್ರಿ
ಒಳಗ್ ಬರ್ರಿ, ಒಳಗ್ ಬರ್ರಿ. ಹಾ ಬರ್ರಿ ಬರ್ರಿ, ಕುಂದ್ರಿ ಇಲ್ಲಿ ಕುಂದ್ರಿ.
ಮ್ಯಾಮ್ ಸ್ವಲ್ಪ ಕಾಲು ಇದೆ.
ಆಮೇಲೆ ಕುಂದ್ರಬೇಕ್ರಿ ಮತ್ ಕೆಳಗ, ಯಾಕಂದ್ರ ಇಲ್ಲಿ ಹೆಣ್ಮಗಳು ಕುಂದ್ರಸ್ತಾಳ್ರಿ ನಮ್ಮ ಹೆಣ್ಮಗಳು.
ಇಲ್ರಿ, ಅಲ್ಲಿ ಕುಂದ್ರತಾರ.
ಇಲ್ರಿ, ಅಲ್ಲಿ ಮತ್ತೆ ಯಾರು ಕುಂದ್ರವ್ರಿ?
ನಾ ಕುಂದ್ರತೀನಿ. ಏ ಸರಿ,
ಅಲ್ರಿ, ನೀವ್ ಅಲ್ಲಿ ಕುಂದಿರ್ತೀರಿ, ಮತ್ ಇಲ್ಲಿ ಯಾರು ಕುಂದ್ರವ್ರಿ?
ಅಲ್ಲೇ ಹುಡುಗಿ ಕುಂದಿರ್ತಾಳೆ.
ಕುಂದಿರ್ಬೇಕಲ್ರಿ.
ಮಾತೋರಿಪ್ಪ ಕುಂದ್ರ.
ಕೆಳಗ್ ಕುಂತ್ ಬಿಡ್ರಿ, ಅದೆಷ್ಟೊತ್ತ.
ನೋಡ್ರಿಪ್ಪ ಕಾಲ್.
ಏ ಕರ್ಕೊಂಬಾರ ಜಲ್ದಿ ಹುಡುಗಿನ.
ಬಾರು ವೈನೀರ ಬಂದ. ನಾನು ಬಾರ್ ಅವ್ರು ಬಂದ್ರು. ಏನಾತೆ? ಬಾ, ಅವ್ರು ಬಂದ್ರು.
ಆಚೆ ಕಡೆ ಕುಂದ್ರಲೇ, ಬರ್ರಿ ಬಿಗ್ರ ಕುಂದ್ರ ಕುಂದ್ರ ನಡ್ಲ ಆಚೆ ಕಡೆ.
ಹಾ ಬರ್ತೀವಿ. ಏ ಬಾರೆ ಕುಂದ್ರ ಬಾರೆ, ಕುಂದ್ರಿ ಇಲ್ಲಿ ಕೆಳಗ್ ಕುಂದ್ರಿ ಇಲ್ಲಿ.
ಚಾ
ತಗೋಪ್ಪ.
ನೀ ತಗೋ, ನಿಂಗ್ ಬೇಕಂದ್ರ.
ನಾವಲ್ಲೇ, ನೀನು ತಗೋ.
ಬಿಗ್ರ ತೋಡ್ ಕುಂದ್ರ ಬರ್ರಿ.
ಯಾರ ಒಬ್ಬ
ಹಾ ಇಲ್ಲಿ ಕುಂದ್ರಾತೇವಲ್ರಿ.
ಏ ಇಲ್ಲ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಇಲ್ರಿ, ನಿಮ್ಮ ಆಶೀರ್ವಾದ ನಮ್ ಕಡೆ ಐತಿ, ಕುಂದ್ರಾತಿ. ಬಂದ್ ಬಂದ್.
ಸರಿ ಆಚೆ ಕಡೆ, ಸರಿ ಆಚೆ ಕಡೆ.
ಹಂಗ ಕುಡಿತೀಯಪ್ಪ, ಹಂಗ ಕುಡಿತ.
ಚಾ ಆಗೈತ್ರಿ. ಇವ್ರ್ಯಾರಿ ಅಂತೀರಿ ಬಾಜು ಮನೆ ಯಾರನ್ರಿ?
ಏ ಏನ್ರಿ ಅಣ್ಣಾರ, ಏ ಬೀಗ್ರ, ಸಾರಿ, ನಾನು ಹೆಂಡ್ತೀರಿ ಆಕಿ.
ನಿಮ್ಮ ಹೆಂಡತಿ ನಿಮ್ಮ ಮನೆ ಯಾವಾಗತ್ರಿ? ಮನೆ ಇದ್ದಿದ್ದಿಲ್ಲ.
ಹಂಗ ಮಾತಾಡಬೇಡ್ರಿ ಬೀಗ್ರೆ, ನನ್ನ ಹೆಂಡ್ತೀರಿ ಆಕಿ.
ಹೌದ್ರಿ, ಇರ್ಲಿ ತಗೋರಿ.
ಹೇಳ್ರಿ.
ಆರಾಮದಿರಿಲ್ರಿ?
ಆರಾಮದಿರಿ, ನೀವು ಆರಾಮದಿರಿ?
ಅಲ್ಲ, ಏನ್ ನಿಮ್ ಹೆಂಡತಿ ಮ್ಯಾ ಹೋಗಾಳೆ ಏನ್ ಈ ಕಡೆ ಹೋಗಾಳೆ ಏನ್ ಈ ಕಡೆ ಹೋಗ್ಯಾಳ್ರಿ?
ಹೋಗಲ್ರಿ.
ಈ ಕಡೆ ಹೋಗಾಳ.
ಹಾಂ ರೀ. ಇನ್ನು ನೋಡ್ರಿ ಸಣ್ಣ ಮಗ.
ಹಾ. ಏ ಇದೇನ್ರ ಅಣ್ಣ ಇದು?
ಕೊಟ್ ಬಿಡ್ರಿ ಈಗ. ಆಕಿ ಜಗಲಿ ಮ್ಯಾಗ ಹೋಗಿ ಇಟ್ಟು ಬಂದ್ಬಿಡ್ತಾಳ ಅದಕ್ಕ. ಐ ತಡ್ರಿ ಬೀಗ್ರೆ, ತಡ್ರಿ, ಆಕಿ ಇಟ್ಟಾರ ಇಡ್ತಾಳ.
ಹೆಂಗದನ್ರಿ ಹುಡುಗ?
ಹಾ ರೀ, ಏ ಚಲೋ ಅದಾನ್ರಿ, ಚಲೋ ಐತಿ ಹುಡುಗ, ಚಲೋ ಐತಿ.
ಹುಡುಗ ಹೆಂಗದನ್ರಿ? ಹುಡುಗ ಚಲೋ ಐತಿಲ್ರಿ ಮತ್ತೆ?
ಅಲ್ಲ, ಮತ್ತೇನು ಹೊಲ ಗಿಲ ಐತಲ್ರಿ?
ಹಾ, 10 ಎಕರೆ ಐತ್ರಿ.
ಹಾ, ಇಲ್ಲಿ ನೋಡ್ರಿ, ನನ್ನ ಮಗಳದು ಹೊಲ ಜಗ್ ಐತಿ. ಏನ್?
ಅಲ್ರಿ ಈಕಿ?
ಏ ಇಲ್ರಿ, ಆಕಿ ನಮ್ ತಂಗಿ ಅದಾಳ್ರಿ. ನಾನ ಮಗಳ ತರ ನೋಡ್ಕೋತೀವ್ರಿ ನಾವ್ ಆಕಿ.
ಹಾ ಹಾ.
ಎಲ್ಲಾ ಏನ್ ಕಮ್ಮಿ ಮಾಡಿಲ್ರಿ ಆಕಿ. ಒಂದ್ ಆಳ್ ಸದೇಕ ಇಟ್ರು, ಒಂದ್ ಆಳ್ ಇಡ್ತೀವ್ರಿ ನಾವ್ ಆಕಿ. ಗೊತ್ತ್ರಿ ಏನ್ರಿ ನಮಗ?
ಆ ಅಡಿಗೆ ಮಾಡುದು ಮಾಡಕ್ ಬರ್ತಿದ್ದಿಲ್ರಿ?
ಏ ಎಲ್ಲಾ ಬರ್ತೈತ್ರಿ, ಮೀನಾ ಫ್ರೈ.
ಏನೇನ್ ಮಾಡ್ತೀರಿ ಅಪ್ಪಿ?
ಎಲ್ಲ ಮಾಡ್ತೇನ್ರಿ.
ಹೇಳಪ್ಪಿ.
ಎಲ್ಲ ಮಾಡ್ತೇನೆ ಅಂತ ಹೇಳ್ರಿಪ್ಪ.
ಏನ್ರಿ, ಮಗಳಿಗೆ ಮಾತಾಡಕ್ ಬರತ್ತಿಲ್ಲ, ಬ್ಯಾಡ ತಗೋರಿ ನಮ್ಮ ಮಗಳ.
ಇಲ್ರಿ, ಆಕಿ ಸ್ವಲ್ಪ ನಾಚ್ಕೊಳತಲ್ರಿ. ಏ ಮಾತಾಡ್ರಿ, ಮಾತಾಡೆ,
ಬೇಡ, ಮಾತಾಡ. ಎಲ್ಲ ಮಾತಾಡಕ್ ಬರ್ತೈತಿ.
ಮಾತಾಡ ಮತ್ ಮಾಡ್ ಮಾಡ್.
ಅಡಿಗೆ ಹೇಳ್ರಿ, ಏನೇನ್ ಮಾಡ್ತೀರಿ?
ಏನೇನ್ ಮಾಡ್ತೇನ?
ರೊಟ್ಟಿ, ಚಪಾತಿ, ಸಾರನ್ನ ಎಲ್ಲಾ ಹೇಳ.
ನೀವು ರೊಟ್ಟಿ, ಚಪಾತಿ, ಪಲ್ಯ, ಬದ್ನಿಕಾಯಿ ಪಲ್ಯ, ಬ್ಯಾಳಿ ಸಾರು ಎಲ್ಲ ಮಾಡ್ತೇನ್ರಿ.
ಅದೆಲ್ಲ ನಾವು ತಿನ್ನಂಗಿಲ್ರಿ.
ಎಲ್ಲಾ ಮಾಡ್ತಾರ. ಹಾ,
ನೀವೇನ್ ತಿಂತೀರಿ?
ನಮಗ್ ಈದ್ ಬೇಕ್ರಿ,
ಏನ್ ಬೇಕಾದ್ ಮಾಡ್ಕೊತಾರ.
ನಮಗೇನ್ ಬೇಕ್ರಿ?
ಬೇಕ್ರಿ.
ಚಿಕನ್ ಬೇಕ್ರಿ, ಮಟನ್ ಬೇಕ್ರಿ.
ಅದು ಬರ್ತೈತ್ರಿ.
ಮಾಡ್ತೀರಿ? ಚಲೋ ಅದಾರ್ರಿ.
ಹ್ಮ್, ಚಲೋ ಅದಾಳ್ರಿ.
ಮದ್ವೆ ಯಾವಾಗ ಇಟ್ಕೊಂಡ್ರಿ?
ಮದ್ವಿ ಯಾರು ನೋಡ್ಕೊಂಡ್ರಿ. ಇದು ಹೊಲದ ತುದಿ ಇಂತ್ರ ಹೊಲದ ಎಂಡ್ ಮಠ ರೀ. ಆಕಿ ಏನ್ರ ಟ್ರ್ಯಾಕ್ಟರ್ ಒಳಗ್ ಕುಂತ್ರ ಯಾವ ಹಾಡತ್ತೈತಿ ಹೇಳ್ರಿ? ಜಯ ರತ್ನಾಕರ ಜಯ ಅದ್ ಹಾಡಸ್ತಾರ್ರಿ.
ಅವ್ರ ಹೆಸರೇನು ಕೇಳ.
ನೀನ ಕೇಳು.
ನಿಮ್ಮ ಹೆಸರೇನ್ರಿ?
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ರಾಜು ರೀ.
ನನ್ನ ಹೆಸರು ಸ್ನೇಹಾರಿ.
ಹಾ ಹಾ
ಡೇಟ್ ಆಫ್ ಬರ್ತ್ ಏನ್ರಿ? ಡೇಟ್ ಆಫ್ ಬರ್ತ್ ಹುಡುಗಿದೇನ್ರಿ?
ಹುಡುಗಿದ್ರಿ ಆಗಸ್ಟ್ 27 ಹುಟ್ಟ್ಯಾಳ್ರಿ, 27.
ಅಯ್ಯೋ, ಗಣಪತಿ ಬಂದ ವರ್ಷ ಹುಟ್ಟಾಳಲ್ರಿ ಈಕೆ.
ಈ ವರ್ಷ ಗಣಪತಿ ಹಬ್ಬ ಬಂದೈತ್ರಿ. ಹೌದೌದು, ಆಗಸ್ಟ್ 27.
ಏನದಾವ್ರಿಪ್ಪ ನಿಮ್ಮ ಮನ್ಯಾಗ ಸೊಳ್ಳಿ?
ಅಯ್ಯ, ಸೊಳ್ಳಿನ್ ತಗೊಂಡ್ ಏನ್ ಮಾಡ್ತೀರಿ?
ಮನಿ ಮಾತ್ರ ದೊಡ್ಡದೈತ್ರಿ, ಆದ್ರ ರೂಮ್ ಸಣ್ಣದೈತ್ರಿ ಸ್ವಲ್ಪ.
ಹೋಗ್ಲಿ ಬಿಡ್ರಿ, ಅಲ್ಲೇ ಹಿಂದ್ ಬಾಳ ಅದಾವ್ರಿ ಮನಿ, ಹಿತ್ಲಕ್ಕ ಅಲ್ಲಿ ಬಾಡಿಗೆ ಕೊಟ್ಟೇವ್ರಿ ನಾವ್.
ಹೌದ್ರಿ, ಹಾಂ, ಬಾಡಿಗೆ ರೀ?
ಈಗ ಅವರು ಬರ್ತಾರ್ರಿ ಹಿಂದಿನವ್ರ, ನಾವ್ ಕರ್ದೇವ್ರಿ.
ಹೌದ್ರಿ,
ನೋಡಾಕ್ ಬರತ್ತಾರ ಬೀಗ್ರ, ನೀವು ಬರ್ರಿ, ಬಾಜು ಮನೆಯವ್ರು ಬರ್ತಾರ್ರಿ.
ಬರ್ಲಿ ಬರ್ರಿ.
ಅದಾವದ ಇಲ್ಲೇ ಗಟ್ರ ಆಕೇತಲ್ರಿ ಮುಂದ, ಸೊಳ್ಳಿ ಬಂದ್ ಬಿಡ್ತಾವ್ರಿ ಅವು.
ನೋಡ್ರಿ ಸೊಳ್ಳಿ.
ಬಾಗ್ಲ ತೆಗೆದು ಇಟ್ಟಿರ್ತೇವಲ್ಲ, ಸೊಳ್ಳಿ ಬಂದ್ ಬಿಡ್ತಾವ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಶಿವಾನಂದ ಅಂತ್ರಿ.
ನಿಮ್ಮ ಹೆಸರು? ನನ್ನ ಹೆಸರು?
ಆಕಿನ ಹೆಸರು ಗೀತಾ ರೀ.
ಏನ್ರಿ ಅದ?
ಏ ನಾ ಏನ್ ಕೈಯತ್ತಿಲ್ಲಲ್ರಿ, ಹಂಗ್ಯಾಕ ಚಿಂತೆ ಮಾಡತ್ತೀರಿ ನೀವು?
ಏನ್ರಿ
ಈಗ ಕೊಡೋರಿ.
ಏನ್ರಿ ಇದು ಮುಂಚಾತೈತಲ್ಲ?
ಏ ಕೈಯ ಹಾಕ, ನೀ ಏನ ಕೈಯ ಹಾಕಿಂಗ
ಏನ್ ಹೇಳ್ರಿ, ಹಾಕ್ಬೇಡಿ ಬಿಡಪ್ಪಿ, ಹಾಕ್ಬೇಡಿ ಬಿಡು, ಹಾಕ್ಬೇಡಿ ಬಿಡು, ಹಾಕ್ಬೇಡಿ ಬಿಡು.
ಹಾಕ್ ಹಾಕ ಹಾಕ್, ನೀ ಸ್ವಲ್ಪ ಪ್ರೀತಿ ಇರ್ಬೇಕ. ಅದನ್ನ ಒಗಾತ್ಲೆ ಇಟ್ಕೋರಿ, ಕಳೀತಂದ್ರ ಮತ್ತ ಸಂಬಂಧನ ಮುರಿತೈತಿ.
ಯಾವ್ರಿ ಟೀಚರ್ ಅನ್ರಿ?
ಟೀಚರ್ ಅದಾನ್ರಿ, ಟೀಚರ್ ಅದಾಳ.
ಹಾಂ ರೀ, ಸರ್ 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 ಅದಾರ.
ಹಂಗ ಹೇಳ್ರಿ, ಟೀಚರ್ ಅಂತ
ಆ ದೊಡ್ಡ ಸಾಲಿ ಐತಲ್ರಿ ಅದು ಬಡ್ಡ್ಯಾಗ.
ಬಡ್ಡ್ಯಾಗ.
ಯಾವ್ದ್ರಿ?
ಅದ ಮಡ್ಯಾಗ ಐತಲ್ರಿಪ್ಪ.
ಬಡ್ಡಿ ಕಿಂಗ್ಡಮ್ ಅಪ್ಪ.
ಹಾ, ನೀವು ಅವ್ ಹೇಳ್ತಾರ ನೋಡ್ರಿ, ನಂಗೆ ಹೆಸರು ಹೇಳಕ್ ಬರಲ್ಲ.
ಬಡ್ಡಿ ಕಿಂಗ್ಡಮ್.
ಹಾ ಹಾ ಹಾ, ಅಲ್ಲಿ ಹೋಗ್ತೀರ?
ಆದ್ರಿ.
ಟೀಚರ್ ಚಲೋ ಐತಿ ಬಿಡ್ರಿ. ಈಕಿ ಹಾ.
ಪಗಾರ ರೀ? ಪಗಾರ ಒಂದಿತ್ತು.
ಈಕಿ ಬಂಗಾರ ಅಂಗಡಿ ಹೊಕ್ಕಾಳ್ರಿ.
ಬಂಗಾರ ಅಂಗಡಿ ರೀ?
ಹಾ ರೀ.
ನಿಮ್ದು ಐತನ್ರಿ? ಕೆಲ್ಸಕ್ಕೆ ಹೋಗಲ್ರಿ?
ಇಲ್ಲ, ನಮ್ದ ಐತ್ರಿ.
ನಮ್ದೈತ್ರಿ.
ಹೇ, ಕೆಲ್ಸಕ್ಕೆ ಹೋಗ್ಬೋದು ನೋಡ್ರಿ, ಹಂಗ ಅನ್ಸಂಗಿಲ್ರಿ.
ಹೌದ್ರಿ.
ಇಲ್ರಿ, ನಮ್ದ ಐತ್ರಿ.
ನಿಮ್ಮ ಮುಖ ನೋಡಿದ್ರೆ ಹಂಗ ಅನ್ಸಂಗಿಲ್ರಿ.
ಶಿವಾನಂದ್ ಮರಗುಟ್ಟ, ಮರಗುಟ್ಟ ಅವ್ರ ಅಂಗಡಿ ಎಲ್ಲ ಐತೆ ಅಂತ ಕೇಳ್ರಿ ಅಲ್ಲಿ, ಬೇಕಿದ್ರೆ ಹೇಳ್ತಾರ.
ಗಾಲಿ ಚೌಕದಾಗ ಮನೆಯಲ್ಲೇ ನೋಡಿದ್ದೀನಿ ನಾನು.
ಮರಗುಟ್ಟ, ಮರಗುಟ್ಟ ಅವ್ರ ಅಂಗಡಿ ಐತ್ ನೋಡ್ರಿ ಅಲ್ಲಿ.
ಹಾ, ಮರ್ಗುಟ್ರಿ.
ಮರಗುಟ್ ಜ್ಯುವೆಲ್ಲರೀಸ್ ಅಂತ ಐತ್ ನೋಡ್ರಿ.
ಹಾಂ ರೀ.
ಹಾ, ನೀವು ಬೇಕಂದ್ರೆ ಹೇಳ್ರಿ, ಮತ್ತೆ ಮದ್ವಿಗೆ ಅದು ಬಂದ್ ತಗೊಂಡ್ ಹೋಗ್ರಿ.
ಮತ್ತೆ ಹಾಂ ಹಾಂ ಹಾಂ, ತೊಗೊಂಡು ಹೋಕ್ಕೇವ್ರಿ.
ಮರಗುಟ್ಟ ಅಂತ ಐತ್ ನೋಡ್ರಿ, ಮರಗುಟ್.
ತೊಗೊಂಡು ಹೋಕ್ಕೇವ್ರಿ.
ಇವ್ರಿಗೆ ನಾಷ್ಟ ಒಂದು ನೀರು ತೊಗೊಂಬರ್ಬೇಕ್ರಿ. ನಾಷ್ಟ ಕೊಟ್ಟು ನೀರು ತೊಗೊಂಬರ್ತೀನಿ, ತಗೋರಿ ಅಣ್ಣ.
ಐ, ತಿನ್ನಕ್ ಬಂತು.
ಅಯ್ಯೋ,
ಏನ್ರಿ ಇದೆ?
ಆಮೇಲೆ ತಂಗಿ, ನೀನ ಅವ್ನ್ ತಿನ್ಸ್, ಅವ ನಿನಗ್ ತಿನ್ನಿಸ್ತಾನ. ನಾನ ಇವ್ರಿಗೆ ತಿನ್ನಿಸ್ತೀನಿ, ಇವ್ರ ನನಗ್ ತಿನ್ನಿಸ್ತಾರ. ಹಾ, ತೋರಿ ಬೀಗ್ರ.
ಅಯ್ಯ ರೀ, ನೀವಿಬ್ರು ಏನ್ ತಿನ್ನತ್ತೀರಿ? ಇವ್ರಿಬ್ರು ತಿನ್ಸ್ಬೇಕದ.
ಏ ತಗೋರಿ, ತಿನ್ನಿಸ್ರಿ. ಅಯ್ಯ.
ಅಯ್ಯ, ಮದ್ವೆ ಮಾಡತ್ತಿ ಅಪ್ಪಿ.
ತೋರಿ, ತಿನ್ನಿಸ್ರಿ.
ನೀರ್ ತಗೊಂಬರ್ತೀನಿ ತಡೀರಿ ನಾ.
ಬ್ಯಾಡ ಬಿಡ್ರಿ.
ನೀರು ತೊಂಬರ್ರಿ.
ತಿನ್ನಿಸ್ರಿ.
ಬ್ಯಾಡ ಬಿಡ್ರಿ.
ಇವೇನ್ ಕೈ ಹಾಕೊಂಡ್ ಹಾಕೊಂಡ್ ಮುಖತಾವಪ್ಪ ಇವ.
ಹಂಗ ನಾಚ್ಕೋತಾನ ತೋರಿ. ನೀವು ತಿನ್ರಿ ಪಟ್ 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 ತಿಂದು ತಿಂದಿರಿಪ್ಪ ಎಲ್ಲ. ಏ ತೋರಿ, ಪಟ್ ಪಟ್ ತಿನ್ನು.
ಮುಂದಿನ ಸಲ ಇನ್ನೂ ಮದ್ವೆ ನಿಮ್ಮ ಕಡೆನ ಮಾಡಿಸ್ತೇನೆ ನೋಡ್ರಿ.
ಹ್ಞೂ.
ತಡ್ರಿ, ಒಂದ ನಿಮಿಷ ತಡ್ರಿ, ಒಂದ ನಿಮಿಷ ತಡ್ರಿ.
ತಿನ್ರಿ. ತಿನ್ರಿ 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 ತಿನ್ರಿ.
ಅಲ್ರಿ, ತಡ್ರಿ ಒಂದ್ ಇಡ್ರಿ ಇಲ್ಲಿ ಒಂದ್ ನಿಮಿಷ. ಇವ್ ಶೇಂಗಾ ತೋರಿ ಬೇಕಾದ್ರೆ. ಒಂದ್ ನಿಮಿಷ ಇಡ್ರಿ. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಮುಖಕತ್ತಾವು.
ಈ ಅಣ್ಣರಿ ಹಂಗ ತಿನ್ನತ್ತೀರಿ.
ನಿಮ್ಮ ಅಣ್ಣನ ತಿಂತಾರ್ರಿ, ನಿಮ್ಮ ಅಣ್ಣನ ತಿಂತಾರೆ.
ನಾ ತಿಂದಿಲ್ಲ. ನೀ ನನ್ ಬಡದ ಇಲ್ಲ ಅಣ್ಣ ರೂಮ್ ಒಳಗ್ ಕರ್ಕೊಂಡೋಗಿ, ನಾ ತಿಂದಿಲ್ಲ.
ಬಾಯಿಗೆಲ್ಲ ಹತ್ತೈತಿ ನೋಡ್ರಿ ಇಲ್ಲಿ.
ಇದೇನೋ ಎಲ್ಲ ಓಡ್ ವೈನಿ,
ಅಣ್ಣ.
ಬರ್ರಿ ಮಾಡ್ತೀರಿ ನೋಡ್ರಿ.
ಇವ್ರ ದನ ಮುಖ ಮುಖ ಎಲ್ಲ ತಿನ್ನೋದ ಹಂಗ ತಿನ್ನತ್ತೀರಿ. ಅಯ್ಯೋ, ಈಗ ಹಂಗ ಮಾಡಿ ತಿನ್ನತ್ತೀರಿ.
ನಾ ಈಗ ಒಂದೇ ತಿಂತ.
ಇನ್ನು
ಬಿಡ್ರಿ. ಅಯ್ಯ, ನನ್ನ ಹೆಂಡತಿ ತಿಂದೇ ಅಲ್ಲ.
ಅಯ್ಯ, ನಿಮ್ ಪ್ರೀತಿ ಏನು ಮಾಡ್ತೀರಿ
ಏನ ಮನ್ಸಾನ ಇಲ್ಲಿ ನೀವ್ ಅಂತ್ರಿ.
ನಾ ತಂದೆ ನಿಮಗೆ ಒಂದ್ ತುತ್ತು ಕೊಡ್ತೀನಿ, ಬರೇ ಒಂದಿಟ್ಟು ಕೊಟ್ಟಿಲ್ಲ ಅದು. ಏ ರಾಕ್ಷಸ, ನಿಂಗೆ ಆಮೇಲೆ ಮಾಡ್ತೀನಿ.
ನೋಡ್ರಿ, ನಿಮ್ ಗಂಡನ ನೋಡ್ರಿ. ಏ ತೊಂಬರ್ರಿ ಪೈಲೆ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ.
ಒಂದ್ ತುತ್ತು ಕೊಡಕ್ಕೆ ಏನಾಗಿತ್ತು ಅದು ಮ್ಯಾಲಿಂದ?
ತೋರಿ ನೋಡಿ, ತಿನ್ರಿ. ನೋಡಿ, ತುಂಬ ತಾಟ ತಿನ್ರಿ.
ಬೈಬಾರ್ದು ನಂಗೆ.
ಏ.
ಏನಿಂದೆ ಬಾಯಿ ಬಂದೈತಿ. ಸೀರೆ ಚಂದ ನಂಗೆ ಕೊಟ್ಬಿಡು ಒಂದು ದಿವಸ.
ಪ್ಲೀಸ್ ಒಂದು ಕೊಟ್ಬಿಡ.
ನನ್ ಗಂಡ ಕೊಟ್ಟ ನನ್.
ಹೋಗ್ಲಿ ಬಿಡ್, ನಾನು ಇಂಥದ್ದೆಲ್ಲಂದ್ರ ತಗೋ.
ತಗೋ, ನನ್ ಸೀರೆ ಮುಟ್ಟಬೇಡ ನೀ.
ನಾನು ಸೀರೆ ಹಾಕ್ತೋ.
ಬೀಗರ, ಈಗ ಆತ್ ಇಷ್ಟ ಮುಗೀತ ತಿನ್ನೋದ, ಮತ್ ಬರಂಗಿಲ್ಲ ಈಗ ಮತ್ತೆ ತಿನ್ನೋದ.
ಅವಲಕ್ಕಿ ಯಾರು ಮಾಡ್ಸಾರ್ರಿ? ಬರೀ ಕಾರ್ದಾನಿ ಕೊಟ್ರಿ ನೀವು.
ಅಯ್ಯೋ, ಈಗ ಕಾರ್ದಾಣಿನ ತಂದ್
ಅನ್ನಾರಿ, ಎಷ್ಟ್ ಬೇಕ್ರಿ ತಿನ್ನಾಕ?
ಏನ್ ಕೊಟ್ರಿ ನೀವ್? ಏನ್ ತಿನ್ನಾಕ ಕೊಟ್ಟೆ ಅಲ್ರಿ ನೀವ.
ಅಯ್ಯಯ್ಯ.
ಅಲ್ಲಿ ಮುಕ್ಕಿ ಗಟ್ಲೆ ಬಡದಿರಲ್ರಿ, ತೆಕ್ಕಿ ಗಟ್ಲೆ ತಿಂದಿರಿ, ಮುಟ್ಗಿ ಮುಟ್ಗಿಲೆ.
ಯಾರ್ರಿ? ಬರೀ ಚಾ ಕೊಟ್ರಿ, ಚಾ ಕೊಟ್ರಿ ಬಿಡ್ರಿ.
ಏ ಅಣ್ಣ, ಸುಮ್ ಹೋಲಿ ಬಿಡು, ಹೋಲಿ ಬಿಡು.
ಚಾ ಕೊಟ್ಟೇವಲ್ರಿ, ಒಂದೇ ಕೊನೆ ತಂದ್ ಕೊಟ್ಟಕ್ಕೆ ಯಾರ?
ನಮಗ್ ನಾವು
ಮದ್ವೆ ದಿವ್ಸ ಬರ್ತೀರಿ, ಅವಾಗ ಕೊಡ್ತೀರಿ,
ಇಲ್ಲಿ
ಹಾ
ತುಂಬ ತುಂಬ ತಿನ್ನಾಕ
ನೋಡ್ರಿ,
ಹಾ
ಆಗ್ತೈತ್ರಿ.
ಮದ್ವಿ ದಿನ ರಾತ್ರಿ ಏನ ನಾಷ್ಟ ಇರ್ತೈತಿ, ತೆಕ್ಕಿ ಗಟ್ಲೆ ತಿನ್ನುವಂತ್ರ ಅವಾಗ ನೀವ ಮಾಡಿಸ್ರಿ, ನೀವ ತಿಂದ್ರಿ.
ಹಾ ರೀ. ನಾವ್ ಎದಕ್ ಮಾಡಿಸ್ತೀವಿ? ನೀವು ಮಾಡಿಸ್ಬೇಕ್ರಿ ಅದು.
ಎದಕ್ ನಾವ್ ಎದಕ್ ಮಾಡ್ಸುನ್?
ಇಬ್ರು ಮಾಡಿಸ್ತಾರ್ರಿ,
ನೀವು ಹೊಡ್ಯಾತೀರಿ ಎದಕ್ಕ?
ಮತ್ತಿಬ್ರು ಮಾಡಿಸ್ರಿ.
ಇಬ್ರು ಮಾಡಿಸ್ತಾರ ಬಿಗ್ರೆ.
ಹಾ, ಇಬ್ರು ಮಾಡ್ಸೋಣ. ನೀವು ನಾವ್ ಎಂಗೇಜ್ಮೆಂಟ್ ಊಟ ಅಟ್ಟ ಮಾಡಿಸ್ತೀವಿ, ನೀವು ಮದ್ವಿ ಊಟ ನಾಷ್ಟ, ಎಂಗೇಜ್ಮೆಂಟ್ ನಾಷ್ಟ ಮೂರು ಮಾಡಿಸ್ರಿ ನೀವು.
ಆತ್ ತೋರಿ. ಹಾ ರೀ.
ನಾವ್ ಎಂಗೇಜ್ಮೆಂಟ್ ಊಟ ಅಟ್ಟ ಮಾಡಿಸ್ತೇವ್.
ಎಂಗೇಜ್ಮೆಂಟ್ ಊಟ ನಾಷ್ಟ ನೀವು ಮಾಡಿಸ್ತೀರಿ, ಮದ್ವೆ ಊಟ ನಾ ಮಾಡಿಸ್ತೇವೆ. ಅವಾಗ ಭಾಳ ಆಕೈತ್ರಿ.
ಆಗಂಗಿಲ್ಲ. ಏ ಇಲ್ಲ, ಆದ್ರ ಭಾಳ ಹೋದ್ರೆ ಈ ಎಷ್ಟ ಸಂಜೆ 6 ಗಂಟೆ ಆತು, ಇಲ್ಲೇ ಮಾತಾಡೋದ ಮಾತುಕತೆ ಆತು. ಇನ್ನು ನಿಂದೇನವ ಈಗ ಹೇಳಿ, ನೀನ್ ಏನೇ ಹೇಳೋದೈತಿ?
ಏನ್ ಹೇಳ್ಬೇಕ?
ಅಲ್ಲ, ಸಂಬಂಧ ಚಲೋ ಐತಿ, ನೀ ಎಷ್ಟ್ ಹಾಕ್ಬೇಕು ಮದ್ವಿಗೆ, ಅದೆಲ್ಲ ನೀನ ನಿಂದ ಮ್ಯಾಗ ಬಿಟ್ಟಿದ್ದ ಮಾತಾಡ್ ನೋಡ ಅವ್ರ ಕಡೆ. ಈಗ ಹೇಳ ನಾನು.
ರೊಕ್ಕ ಎಷ್ಟ್ ಹಾಕ್ತೀರಿ? ಬಂಗಾರ ಎಷ್ಟ್ ಹಾಕ್ತೀರಿ?
ನಾವ್ ಅದೆಲ್ಲ ಅವಾಗ ಹಾಕ್ತೀರಿ ಅಂತ ಹೇಳಬಾರ್ದು. ನೀವ್ ಎಷ್ಟ್ ಹಾಕ್ತೀರಿ ನೀವ್ ಹೇಳ್ರಿ.
ಅಲ್ಲ ನೋಡ್ರಿ, ನಾವ ಹುಡುಗು ಒಂದ್ ಚೈನ್, ಒಂದ್ ಬ್ರೇಸ್ಲೆಟ್, ಒಂದ್ ಉಂಗ್ರ ಹಾಕ್ತೇವ್ ನೋಡ್ರಿ, ಇಟ್ಟ ನಮ್ದು.
ನಮ್ದಂದ್ರ ಅವ್ರು ತಗೊಂಡ್ಬಿಡ್ತಾರೆ.
ನಾವು ಹುಡುಗಿಗೆ ಕಡಗ, ಚೈನ್, ಉಂಗುರ ಅಷ್ಟ ಹಾಕ್ತೀರಿ ನೀವು.
ಕಟಗ ಹಾಕೋತಾಳ ಅನಕಿ.
ಕಡಗ.
ಕಾಲಾಗಿನ ಕಡಗ ರೀ.
ಕಾಲಾಗಿಂದ ಯಾವ ಬಂಗಾರ ಬೆಳ್ಳಿ ಏನ?
ನಾ ನಮ್ ಇಷ್ಟ ರೀ, ನಾವ್ ಯಾರ್ದನ್ ಮಾಡಿಸ್ತೀವಿ.
ಅಲ್ಲ, ಮತ್ತ ತಾಮ್ರದ ತಂದ ಹಾಕಿ ಒಗದ್ಗಿದ್ದಿರ್ ಕಾಲಾಗ.
ನಾವಂದ್ರ ಎಲ್ಲ ಬಂಗಾರಿನ ಕೊಡ್ತೀವ್ರಿ, ಏನ್ ಮಾಡ್ಕೋರಿ.
ಹಾ.
ನಾವು ಬಂಗಾರ ಬೆಳ್ಳಿ ಕೊಡ್ತೇವ್ ತೋರಿ,
ನಮಗ್ ಬೆಳ್ಳಿ ಕೊಡ್ರಿ, ನಿಮಗೂ ಬಂಗಾರ ಕೊಡ್ರಿಪ್ಪ.
ಎಲ್ಲಾ ಕೊಡ್ತೇವ್ ತೋರಿ.
ಆಯ್ತ್ ತಗೋರಿ.
ಆತ್ ತೋರಿ, ಹೋಗಿ ಬರ್ತೇವ್ ನಾವು.
ಕಿವ್ಯಾನು ಒಂದ್ ಕೊಟ್ಬಿಡ್ರಿ, ನಾವು ಒಂದಿದೆಲ್ಲ ಒಂದೊಂದು ಕಡಗ ಕೊಡ್ತೀವ್ರಿ, ಉಂಗಾರ.
ಕಿವ್ಯಾನ್ ಎದಕ್ರಿ? ಬಿಡ್ರಿ, ಹೋಕ್ಕೇವ್ ನಾವು. ನೀವೇನ್ ಬಿಡ್ರಿ, ಬಂಗಾರ ಅಂಗಡಿ ಐತಿ, ಬಂಗಾರ ಅಂಗಡಿ ಹಾಕ್ಬೋದು ನೀವು. ನಾವೇನ್ ಬಡವ್ರ ಅನ್ನ ನೀರು ಅಂತೇವ್.
ಆಯ್ತ್ ತಗೋರಿ, ಎಷ್ಟ್ ಆಗ್ತದೆ ಅಷ್ಟ್ ಹಾಕ್ರಿ.
ಅಲ್ರಿ,
ಒಂದ್ ಕಾಲಿಂದ ಕೆಜ್ಜಿರ ಕೊಟ್ಬಿಡ್ರಿ ಆಕಿ.
ನೀವೇನ್ ಬಿಡ್ರಿ, ನಿಮ್ ಬಂಗಾರ ಅಂಗಡಿನೇ ಐತಿ, ಹಾಕ್ಬೋದು ನೀವೇನ್. ನಾವೇನ್ ಬಡ್ರು.
ಅನ್ನಾರಿ, ಒಂದ್
ಯಾರ್ದ ಕಡೆ ಸಾಲ ಮಾಡಿ ತಂದ್ ಹಾಕ್ರಿ, ನನ್ ಮಗಳ ಕಡೆ ಬಂಗಾರ ಇಲ್ಲ ಏನಿಲ್ಲ.
ಓ ಸಾಲ ಊರ್ ಬಿಟ್ಟೋಗಿದ್ದೆ.
ಎಲ್ಲ ಹೋಗಿದ್ರಿ ಅಂತದ್ ಏನ್ ಹರ್ಯಾಕ್ ಹೋಗಿದ್ರಿ ನೀವು ಊರಿಗೆ?
50 ಲಕ್ಷ ಸಾಲ ಇತ್ತು ನನ್ ಮ್ಯಾಲೆ.
ಹ್ಮ್.
ಹ್ಮ್.
ಅನ್ನಾರಿ, ಏ
ಹ್ಮ್.
ಆತೋರ್ ಬರ್ತೇವ್ ನಾವು.
ಅನ್ನಾರಿ, ಒಂದ್ ಕೆಜಿ ಕೊಟ್ಬಿಡ್ರಿ ಈಗ, ಅದ ಸಾಕ್ರಿ ನಮಗ.
ಏನ್ರಿ?
ಹಾ, ಹೊಂಟ್ರಿ?
ಹಾ ರೀ, ನಾವ್ ಬರ್ತೇವ್ ತೋರಿ. ಹಾ ರೀ.
ಇಲ್ಲ, ವಸ್ತಿ ಉಳಿ ಅಂತ.